ಬಿಜೆಪಿಗೆ ಸೆಡ್ಡು, ಕಾಮಗಾರಿಗೆ ಚಾಲನೆ, ಶಾಸಕ ಎಸ್ಎನ್ ನಾರಾಯಣಸ್ವಾಮಿ. ಬಿಜೆಪಿ ಸರ್ಕಾರದ ಅವಧಿಯಲ್ಲಿ ದೇವಸ್ಥಾನದ ಕಾಮಗಾರಿಗೆ ಹಣ ಬಿಡುಗಡೆ ಮಾಡದೆ ಮೀನಾವೇಷ ಎಣಿಸಿದ್ರು. ಆದರೆ ಇಂದು ಅವರ ಕುತಂತ್ರಕ್ಕೆ ಸೆಡ್ಡು ಒಡೆದು ಹದಿನೈದು ಕೋಟಿ ಹಣವನ್ನ ಮಂಜೂರು ಮಾಡಿ ಕಾಮಗಾರಿಗೆ ಚಾಲನೆ ನೀಡುತ್ತಿದ್ದೇವೆ ಎಂದು ಕರ್ನಾಟಕ ನಗರ ಮೂಲಸೌಕರ್ಯ ಮತ್ತು ಹಣಕಾಸು ನಿಗಮ ಅಧ್ಯಕ್ಷ ಎಸ್ಎನ್ ನಾರಾಯಣಸ್ವಾಮಿ ತಿಳಿಸಿದರು. ಪಟ್ಟಣದ ಶ್ರೀ ಕೋದಂಡರಾಮಸ್ವಾಮಿ ದೇವಾಲಯದ ಆವರಣದಲ್ಲಿ ವಿವಿಧ ಕಾಮಗಾರಿಗಳಿಗೆ ಶಂಕುಸ್ಥಾಪನೆ ನೆರವೇರಿಸಿ ಮಾತನಾಡಿ, ಎಂಟು ವರ್ಷಗಳ ಹಿಂದೆ ಸಿದ್ದರಾಮಯ್ಯ ನೇತೃತ್ವದ ಕಾಂಗ್ರೆಸ್ ಸರ್ಕಾರದ ಅವಧಿಯಲ್ಲಿ ಸುಮಾರು ಎಂಟು ಪಾಯಿಂಟ್ ಐದು ಕೋಟಿ ಹಣವನ್ನು ಐತಿಹಾಸಿಕ ಪ್ರಸಿದ್ಧವಾದ ಕೋದಂಡರಾಮಸ್ವಾಮಿ ದೇವಸ್ಥಾನದ ಆವರಣದಲ್ಲಿ ವಿವಿಧ ಕಾಮಗಾರಿಗಳಿಗೆ ಹಣ ಮಂಜೂರು ಮಾಡಲಾಗಿತ್ತು. ಆದರೆ ನಂತರ ಅಧಿಕಾರಕ್ಕೆ ಬಂದ ಬಿಜೆಪಿ ಪಕ್ಷದವರು ಮಂಜೂರಾದ ಹಣ ಬಿಡುಗಡೆ ಮಾಡದೆ ಹಣ ವಾಪಸ್ಸು ಪಡೆದುಕೊಂಡರು. ಆದರೆ ಇಂದು ನಮ್ಮ ಕಾಂಗ್ರೆಸ್ ಸರ್ಕಾರ ಅಧಿಕಾರಕ್ಕೆ ಬಂದ ಕೆಲವೇ ತಿಂಗಳಲ್ಲಿ ಹದಿನೈದು ಕೋಟಿ ಹಣ ಬಿಡುಗಡೆ ಮಾಡಿದ್ದು, ಅತಿ ಶೀಘ್ರದಲ್ಲಿ ಕಾಮಗಾರಿಗಳು ಪ್ರಾರಂಭವಾಗಲಿದೆ ಎಂದು ತಿಳಿಸಿದರು.
ನಾಗರಿಕರ ಬಹುದಿನಗಳ ಕನಸು. ಇಲ್ಲಿ ಹೃದಯ ಭಾಗದಲ್ಲಿ ಸುಮಾರು ಎರಡು ಸಾವಿರ ವರ್ಷದ ಇತಿಹಾಸ ಇರ್ತಕ್ಕಂಥ ಶ್ರೀರಾಮಚಂದ್ರ ಮೂರ್ತಿಯ ದೇವಸ್ಥಾನ ಮತ್ತು ಸಂಬಂಧಪಟ್ಟಂಥ ಜಾಗದಲ್ಲಿ ಈ ದಿನ ನಾವು ಕಲ್ಯಾಣ ಮಂಟಪ, ವಸತಿ ಗೃಹಗಳು, ವ್ಯಾಪಾರ ಕೇಂದ್ರದ ವಾಣಿಜ್ಯ ಮಳಿಗೆಗಳು, ಹಾಗೆ ಅರ್ಚಕ ಬೇಕಾದಂಥ ಯೋಗಶಾಲೆ, ಪಾಕಶಾಲೆ ಇವೆಲ್ಲವನ್ನು ನಿರ್ಮಾಣ ಮಾಡ್ತಕ್ಕಂಥ ಸುಮಾರು ಹದಿನೈದು ಕೋಟಿ ರೂಪಾಯಿಗಳ ವೆಚ್ಚದ ಈ ಒಂದು ಕಾಮಗಾರಿಯ ಗುದ್ದಲಿ ಪೂಜೆ ಸಮಾರಂಭ ಜೀವನ ಮಾಡ್ತಾ ಇದ್ದ. ಇವೆಲ್ಲ ಮಾಡ್ತಕ್ಕಂಥ ಸ್ವಾರ್ಥಕ್ಕಲ್ಲ, ನನ್ನ ಮನೆಗಲ್ಲ, ಮಣ್ಣಿನ ಮನೆಗಲ್ಲ, ಚಂದು ಮನೆಗಲ್ಲ, ಪಕ್ಷಕ್ಕಲ್ಲ, ಸಾರ್ವಜನಿಕವಾಗಿ ಜನರಿಗೆ ಒಳ್ಳೇದಾಗಲಿ ಅಂತೇಳಿ ನಾವು ಮಾಡ್ತಕ್ಕಂಥದ್ದು ನಮ್ಮ ಸರ್ಕಾರ. ಯಾರೇನೇ ಟೀಕೆ ಮಾಡ್ಕೊಳ್ಳಿ ಪಾಪ, ಬಾಯಲ್ಲಿ ಹೇಳ್ತಾರಷ್ಟೇ, ನಾವು ಕೃತಿಲಿ ಮಾಡಿ ತೋರಿಸ್ತೀವಿ. ಯಾಕಂದರೆ ಸಾಮಾನ್ಯವಾಗಿ ಇತಿಹಾಸವನ್ನು ನೋಡಿದಾಗ ಶ್ರೀರಾಮಮೂರ್ತಿ ಬಲಕ್ಕೆ ಬಾಗಿ ನಗುಮುಖದ ಪ್ರತಿಮೆ ಇರ್ತಕ್ಕಂಥದ್ದು ಬಹುಶಃ ಈ ರಾಜ್ಯದಲ್ಲಿಯೇ ಬಂಗಾರಪೇಟೆ ಅಂತ ಹೇಳೋದಕ್ಕೆ ಇಚ್ಛೆ ಪಡ್ತೇನೆ.